ಎಲ್ಲವರು ಅಲ್ಲೇ ಬಿಡೋದು. ಹಾಗಾಗಿ ಲೈಟಿನ ವ್ಯವಸ್ಥೆ ಮತ್ತು ಸಿ ಸಿ ಕ್ಯಾಮ್ರಾದ ವ್ಯವಸ್ಥೆಯನ್ನು ನಾವು ಪೂರ್ಣ ಪ್ರಮಾಣದಲ್ಲಿ ಚೌತಿ ಒಳಗೆ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವರು ಅದನ್ನು ಮಾಡ್ತಾರೆ. ಗಣೇಶ ಗಣೇಶ ಚೌತಿಯ ಸಂದರ್ಭದಲ್ಲಿ ಯಾವುದೇ ತೊಂದರೆ ಆಗದೇ ಇದ್ದ ರೀತಿಯಲ್ಲಿ ನಮಗೂ ಸರ್ಕಾರದ ಗೈಡ್ಲೈನ್ ಇದೆ. ಕೆಲವು ಗಣಪತಿಗಳನ್ನು ನೀರಿನಲ್ಲಿ ಬಿಡಬಾರದು, ಬೇರೆ ಕಡೆಗೆ ಬಿಡಬೇಕು ಅನ್ನುವಂಥ ವಿಚಾರ. ಅದನ್ನು ಮಾಡಿಟ್ಟು ನೋಡಿದ್ವಿ ನಾವು. ಗಣಪತಿ ಇಲ್ಲೇ ತರಬೇಕು. ಒಂದು ಸ್ವಲ್ಪ ನಿಮ್ಮ ಸಬ್ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು ಹಿಂದೆ, ಅವ್ರು ಹೇಳಿದ್ರು ಗಣಪತಿ ಹೀಗೆ ಬಿಡಿ ಹೀಗೆ ಮಾಡಿ, ಹಂಗಾರೆ ಒಂದು ಕೆಲಸ ಮಾಡ್ತೀವಿ, ನಿಮ್ಮ ಸ್ಟೇಷನ್ ಹತ್ರ ತಂದು ಇಟ್ಟು ಹೋಗ್ಬಿಡ್ತೇವೆ ಗಣಪತಿಯನ್ನು, ನೀವೇ ಬಿಟ್ಕೊಬಿಡಿ ಅಂತ. ನೀವು ಹೀಗೆ ಹೋಗ್ರಿ ಹೀಗೆ ಬಿಟ್ರಿ ಅಂದರೆ ಕೆಲವರಿಗೆ ಏನಾಗ್ತೈತಿ, ಅವ್ರಿಗೆ ಅವರಿಗೆ ಬೇಕಾದಂಥ ಮ್ಯೂಸಿಕ್ಕು ಮತ್ತೊಂದು ವ್ಯವಸ್ಥೆಗಳಿಲ್ಲದೆ ಇದ್ರೆ ಅವ್ರು ಕುಣಿಯೋದಿಲ್ಲ. ಕುಣಿಲಿಕ್ಕೆ ಕುಣಿತಾ ಇಲ್ಲ ಅಂದರೆ ಜನ ಬರಲ್ಲ ನೋಡಲಿಕ್ಕೆ. ಅದೆಲ್ಲ ಆಗಬೇಕು. ಗಣೇಶೋತ್ಸವ ಸ ವಿಜೃಂಭಣೆಯಿಂದ ಆತು ಅಂತ ಅನ್ಸ್ಕೊಳ್ಬೇಕಾದ್ರೆ.
ಹೋಗಿ ಸುಮ್ಮನೆ ಹೋಗಿ ಒಕಟ್ ಬರುತ್ತೆ ಅಂತ ಹೇಳ್ತಾ ಇಲ್ಲ. ಸೊ ನೀವು ಏನು ಡೊಳ್ಳು ಯೂಸ್ ಮಾಡ್ತೀರಾ ಯೂಸ್ ಮಾಡಿ, ಸ್ಪೀಕರ್ಸ್ ಯೂಸ್ ಮಾಡ್ತೀರಾ ಯೂಸ್ ಮಾಡಿ, ಕುಣೀರಿ, ಏನಾದರೂ ಮಾಡಿ. ಅದಕ್ಕೆ ನಮ್ದು ಖಂಡಿತ ನಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನಿಲ್ಲ. ಯಾಕಂದ್ರೆ ಎಲ್ಲರೂ ಸಂಭ್ರಮವಾಗಿ ಇದು ಆಚರಣೆ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಸೊ ನಾವು ಹೇಳ್ತಾ ಇರೋದು ಇವಾಗ ಡಿ ಜೆ ಅಂತ, ಡಿ ಇವಾಗ ವಯಸ್ಸಾದವ್ರು ಇರ್ತಾರೆ, ಅವ್ರು ಹಾರ್ಟ್ ಪೇಷಂಟ್ಸ್ ಇರ್ತಾರೆ, ಕೇಳಿದ್ರೆ ನೀವು ಒಂದು ಒಂದು ಅರ್ಧ ತಾಸು ನಿಂತು ಬನ್ನಿ. ನೀವು ಯುವಕರಿದ್ದೀರಾ ಏನೋ ಅದನ್ನ ಇದು ಮಾಡ್ತೀರಾ, ಬಟ್ ಅದು ಇನ್ನೊಬ್ಬರ ಮೇಲೆ ಎಫೆಕ್ಟ್ ಆಗಬಾರ್ದು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ನಾವು ಡಿ ಜೆನ ಬ್ಯಾನ್ ಮಾಡಿರೋದು. ಅದರ್ವೈಸ್ ಡಿ ಜೆ ಬಿಟ್ಟು ನೀವು ಯಾವುದೇ ಸಿಸ್ಟಮ್ ಯೂಸ್ ಮಾಡಿದ್ರು ನಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ. ಮತ್ತು ಟೈಮಿಂಗ್ ಅಂತ ಬಂದಾಗ, ಸೊ ಹೌದು, ಇದೊಂದು ಗೈಡ್ಲೈನ್ಸೇ ಇದೆ. ಇವ್ರ ಸರ್ ಹೇಳ್ದಂಗೆ ಎಲ್ಲೋ ಒಂದು ಆಗಿರುತ್ತೆ ಇನ್ಸಿಡೆಂಟ್ ಆಗ್ಬಿಟ್ಟಲ್ಲ. ಓಕೆ ಓಕೆ ನಿಮ್ಮ ಇದು ಸಿದ್ದಾಪುರ ಸಿ ಪಿ ಅವರು ಮೂರು ದಿನ ಕೊಟ್ಟಿದ್ದಾರೆ ನಮಗೆ, ಏನು ಬ್ಯಾನ್ ಮಾಡಲಿಕ್ಕೆ, ಎಕ್ಸೈಸ್ ಬ್ಯಾನ್ ಮಾಡಲಿಕ್ಕೆ. ಸೊ ಆ ಮೂರು ದಿನ ಕಂಪ್ಲೀಟ್ಲಿ ಬ್ಯಾನ್ ಮಾಡೋಕ್ಕೆ ನಾವು ಆಲ್ರೆಡಿ ರಿಕ್ವೆಸ್ಟ್ ಕಳಿಸಿದ್ದೇವೆ. ಸೊ ಹಂಗಂತ ಮನೇಲಿ ತಂದು ಇಟ್ಕೋಬೇಡಿ, ನಾಳೆ ಕುಡಿಯಕ್ಕೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತು ಅದು ಇದು ಹೌದು, ಸಿದ್ದಾಪುರದಲ್ಲಿ ಎಕ್ಸೈಸ್ ಜಾಸ್ತಿ ಇದೆ ಅಂತ ನನಗೂ ತುಂಬ ಕಡೆ ಕಂಪ್ಲೇಂಟ್ಸ್ ಬರ್ತಾ ಇದೆ. ನಾನು ಎಲ್ಲೇ ಜನಸಂಪರ್ಕ ಸಭೆಗೆ ಹೋಗಿರ್ಬೋದು, ಎಲ್ಲೇ ಹೋಗಿರ್ಬೋದು, ಹೆಣ್ಮಕ್ಳ ಕಡೆಯಿಂದ ಫಸ್ಟ್ ಬರೋ ಕಂಪ್ಲೇಂಟ್ ಅಂದ್ರೆ ಅದೇ, ಗಂಡ ಮಕ್ಕಳು ಕೂಡ ಸತ್ತು ಹೋಗ್ತಾ ಇದ್ದಾರೆ, ದುಡ್ದಿರೋದು ಮನೆಗೆ ಬಂದು ಮುಟ್ತಾ ಇಲ್ಲ, ಆ ಥರ ಎಲ್ಲ ಕಂಪ್ಲೇಂಟ್ಸು. ಅದ್ರ ಬಗ್ಗೆ ನಾನು ಆ್ಯಕ್ಷನ್ ಡೆಫಿನೆಟ್ಲಿ ತೊಗೊಂಡೇ ತೊಗೊಳ್ತೇವೆ. ಮತ್ತು ಹೊಂಡದ ಬಗ್ಗೆ ಯಾರು ತಹಸೀಲ್ದಾರ್ ಅವರೇ?
ಯಾವ ರಸ್ತೆ ಯಾವ ರಸ್ತೆ
ಒಂದು ಒಂದು ನಿಮಿಷ ಒಂದು ನಿಮಿಷ ಇಲ್ಲಿ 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 ಶಂಕರ್ ಮಠದಿಂದ ಬೇಡ್ಕಣೆ ದೊಡ್ಡ ಮನೆಯವರೆಗೆ ಹೋಗೋ ರೋಡು ಅಥವಾ ಮೆಣಸೆ ಹೊಳಿಗೇರಿ ಹೋಗುವಂಥ ರೋಡು, ಇವ್ ಯಾವ ರೋಡಲ್ಲೂ ನಿಮ್ಮ ಇಲಾಖೆ ಒಂದು ಕಲ್ಲು ಹಾಕಲಿಲ್ಲ.
ಜೋಗರ್ ರೋಡ್ ಜೋಗರ್ ರೋಡಿಗೂ ಹಾಕಿಲ್ಲ.
ಹಾ, ನಿಮ್ ಬೇಡ ಎಲ್ಲ ಹಾ ನೀವೇನು ಹಾಕಿದ್ರಿ ಹೇಳಿ, ನೀವೆಲ್ಲ ಹೊಂಡ
ಮೊನ್ನೆ ಅಷ್ಟೇ ಒಂದು ರೋಡ್ ಬಂದಿದೆ ಬಿಟ್ರೆ ಅದೇ ರೋಡ್ ಡೈಲಿ ಓಡಾಡ್ತಾ ಇದ್ದೀವಿ.
ಇಲ್ಲ, ಜೋಗ ರೋಡ್ಗೂ ಹಾಕಿದ್ದೇವೆ,
ಹೇಳಿ.
ಹಾಕಿಲ್ಲ, ಹಾಕಿಲ್ಲ.
ಸಿರಳಿಗೆ ರೋಡಲ್ಲಿ ಮುಚ್ಚುತ್ತಾ ಮುಚ್ಚುತ್ತಾ ಇದ್ದೇವೆ.
ನೀವು ಹಾ ಅದು ಅದೊಂದೇ ರೋಡ್ ಇರ್ಬೋದು.
ಮುಚ್ಚಿದಕ್ಕೆ ಏನಾಗಿದೆ, ಭಾರಿ ಮಳೆ ಬಿದ್ದಿರೋದ್ರಿಂದ ಮತ್ತೆ ಹೊಂಡಗಳು ಬಿದ್ದಿವೆ.
ಅಲ್ಲ, ಈ ವರ್ಷ.
ತಾವೆಲ್ಲರೂ ರೈತ ಕುಟುಂಬದಿಂದ ಬಂದಂಥವರು, ಹಳ್ಳಿಯಿಂದ ಬಂದಿರುವಂಥವರು, ಎಲ್ಲ ಅಧಿಕಾರಿ ವೃಂದದವರು ಅಂತ ನಾನು ಭಾವಿಸ್ತೇನೆ. ತಮಗೆಲ್ಲದೂ ಗೊತ್ತಿದೆ ಯಾವ ರೀತಿ ನಡೀತಾ ಇದೆ ಅಂತೇಳಿ. ಕಾನೂನು ಒಂದು ಹತ್ರ ಒಂದು ಸೈಡ್ ಇರ್ತದೆ. ಕಾನೂನಿನ ಹೊರತಾಗಿ ಪ್ರತಿ ವರ್ಷ ಸಿದ್ದಾಪುರದಲ್ಲಿ ಯಾವ ರೀತಿ ಗಣೇಶೋತ್ಸವವನ್ನು ಮತ್ತು ಈದ್ ಮಿಲಾದನ್ನು ಆಚರಣೆ ಮಾಡ್ತಾ ಇದ್ದಾರೆ, ಎಲ್ಲರೂ ನಾವು ಪರಸ್ಪರವಾಗಿ ಭಾಳ ಸುತ್ತೊಬ್ಬರು ಅವ್ರು ಹೇಳಿದರು. ಕಾರಣ ಏನಪ್ಪ ಅಂತಂದರೆ, ಗಣಪತಿ ಹಬ್ಬದ ಸಂದರ್ಭದಲ್ಲಿ ಓವರಾಗಿ ಎಣ್ಣೆ ಕುಡಿದು ಹೊಂಡ ಗಿಂಡ ಇರೋದ್ರಿಂದ ಹೊಂಡ ತತ್ಲಿಕ್ಕೆ ಹೋಗಿ ಹಾರಿ ಬಿದ್ದು ಸತ್ತರೆ, ಈ ಗಣಪತಿ ಹಬ್ಬದ ಒಳಗಾಗಿ ಪಿ ಡಬ್ಲ್ಯೂ ಇಲಾಖೆಯವರು ಹೊಂಡಗಳನ್ನು ಮುಚ್ಚುವಂಥ ಕೆಲಸವನ್ನು ಮಾಡಲಿ ನಗರದಲ್ಲಿ ಅಂತ. ಹಳ್ಳಿಯಲ್ಲಿ ಇವ್ರಿಗೆ ಇವ್ರ ಜೀವಮಾನಕ್ಕೂ ಮುಗಿಸ್ಲಿಕ್ಕೆ ಆಗಲ್ಲ ಪಿ ಡಬ್ಲ್ಯೂ ಅವರು. ಯಾಕಂತಂದರೆ P W engineering, E W ಮತ್ತು ಅವ್ರ ಸೆಕ್ಷನ್ ಆಫೀಸರ್ ತಂಡದವರು ಬೇಸಿಗೆಯಿಂದ ಪಡ್ಕೊಂಡಿದ್ದೀವಿ ಮೇಡಮ್. ಇದು ಇಲ್ಲಿ ಪ್ರಸ್ತಾಪ ಮಾಡುವಂಥದ್ದಲ್ಲ, ಅವ್ರು ಹೇಳಿದ್ದಕ್ಕೆ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಬೇಸಿಗೆಯಲ್ಲಿ ಮಂಜೂರಾಗಿರುವಂಥ ಹಣದ ಹಣವನ್ನೇ ಅಲ್ಲಿ ಸಮರ್ಪಕವಾಗಿ ಕೆಲಸ ಮಾಡಿಸ್ಲಿಕ್ಕೆ ಆಗದಿರುವಂಥ ಒಬ್ಬ ಎ ಡಬ್ಲ್ಯೂ. ಪೊಲೀಸ್ ಇಲಾಖೆಗೆ ನನ್ನ ಮನವಿ ಏನಪ್ಪ ಅಂತಂದರೆ, ಪ್ರತಿ ಹಳ್ಳಿಯಲ್ಲಿರುವಂಥ ಅಂಗಡಿಗಳಲ್ಲಿ ಯಾವುದೇ ಅಂಗಡಿ ಹೋದ್ರೂ ಸಿಗ್ತಾ ಇಲ್ಲ, ಯಾವುದೇ ಅಂಗಡಿ ಹೋದ್ರೂ ಸಿಗ್ತಾ ಇಲ್ಲ. ಅದರಿಂದ ಬಹಳಷ್ಟು ಜನ ಸಣ್ಣ ಸಣ್ಣ ಶಾಲೆ ಹೋಗುವಂಥ ಮಕ್ಕಳು ಸಹ ಕುಡುಕರಾಗಿದ್ದಾರೆ. ಹೊಟ್ಟೆಗೆ ಇಟ್ಕೊಂಡು ಚೀಬ. ನಾನು ಸಂಕ್ಷಿಪ್ತವಾಗಿ ಸಾಹೇಬ್ರ ಹತ್ರ ಒಂದ್ಸರಿ ಹೇಳಿದ್ದೆ, ಒಂದ್ಸರಿ ಎಲ್ಲ ಭಾಳಷ್ಟು ಸರಿ ಹೇಳಿದ್ದೆ, ಅದನ್ನೇನಾದ್ರು ಕಂಟ್ರೋಲ್ ಮಾಡ್ರಿ ಅಂತೇಳಿ. ಒಂದು ಕಡೆ ಸರ್ಕಾರ ತಮ್ಮ ಲಾಭಕ್ಕಾಗಿ ಇನ್ನೂ ಸೇಲ್ಸ್ ಮಾಡ್ರಿ, ನಮ್ಗೆ ಟಾರ್ಗೆಟ್ ಬೇಕು ಅನ್ನೋದಿದ್ವಿ, ಅದರಿಂದ ಏನು ತೊಂದರೆ ಆಗಿಲ್ಲ. ನೀವು ಅಧಿಕೃತವಾಗಿ ಕೊಡದೇ ಇದ್ರು ಅನಧಿಕೃತವಾಗಿ ಹಾಕ್ತಾರೆ. ಹಾಕಿದವರಿಗೆ ಲಾಠಿ ಚಾರ್ಜ್ ಮಾಡೋದು, ಹೊಡೆಯೋಂಥದ್ದು, ಇವನು ಯಾವುದನ್ನು ಮಾಡ್ದೇನೆ ಅವರಿಗೆ ನಿಮ್ಮ ಸಂಪೂರ್ಣ ಸಹಕಾರ ನಮ್ಮ ಹಬ್ಬಗಳಿಗೆ ಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ತಮ್ಮೆಲ್ಲರಿಗೆ ಈ ಸಭೆಯಲ್ಲಿ ಆಗಮಿಸಿರುವ.
ಫ್ಲ್ಯಾಗ್ ಹಾಕ್ತಾರೆ. ಫ್ಲ್ಯಾಗ್ ಹಾಕ್ಬೇಕಾದ್ರೆ ಅಲ್ಲಿ ಖಡ್ಗದ ಚಿಕ್ಕ ಚಿತ್ರ ಇರುತ್ತೆ, ದೊಡ್ಡಕ್ಕೆ ಟಿಫಿನ್ ಇರುತ್ತೆ. ನಾವು ಡಿಪಾರ್ಟ್ಮೆಂಟಿಗೆ ಎಷ್ಟೋ ಸಲ ಹೇಳಿದ್ದೀವಿ, ಗಮನ ಹರಿಸಿ ಅವ್ರು ತೆಗೆಸಿದ್ದಾರೆ. ಅದು ಕ್ಲಾರಿಫೈ ಕೊಡಬೇಕು ಇವರು ಯಾಕೆ ಹಾಕ್ತಾರೆ, ಅದ್ರ ಉದ್ದೇಶ ಏನು ಅಂತ ಹೇಳಬೇಕು. ನಿಮಗೇನು ಗೊತ್ತಾ? ನಜ್ಜೂರ್ ನಜ್ಜೂರಲ್ಲೇ ಇದೆ.
ನಾವು ಎಲ್ಲ ಕಡೆಗೂ ಹೇಳ್ತೀವಿ, ಈದ್ ಮಿಲಾದ್ ಅಂದ್ರೆ ಮೊಹಮ್ಮದ್ ಪೈಗಂಬರ ಜನ್ಮ ದಿನಾಚರಣೆ, ಅದಷ್ಟು ಅದಷ್ಟು ಬಿಟ್ಟು ಬೇರೆ ವಿಚಾರದಲ್ಲಿ ಯಾವ್ದು ಎಲ್ಲೂ ಬರಬಾರ್ದಂತ ತಾಕೀತ್ ಮಾಡಿದ್ವಿ. ಇನ್ನೊಂದು ಸಲ ಬೇಕಾದ್ರೆ ನಾವು ಮಂಜು ಅಂಜುಮಾನ್ ಅಧ್ಯಕ್ಷ ಇದ್ದೀನಿ, ನಾವೆಲ್ಲ ಮುಖಂಡರು, ನಮ್ಮ ಸಮಾಜ ಮುಖ ಮುಖಂಡರಿದ್ದಾರೆ, ನಾವು ಸಮಾಜದವ್ರಿಗೆ ಕರೆದು ಈದ್ ಮಿಲಾದ್ ಹೊರತುಪಡಿಸಿ ಬೇರೆ ವಿಚಾರದಲ್ಲಿ ಖಡ್ಗ, ಟೈಗರು, ಮತ್ತೊಂದು ಮಗದೊಂದು ಎಲ್ಲೂ ಹಾಕ್ಕೊಡುದು ಅಂತೇಳಿ ನಾವು ತಾಕೀತನ್ನು ಮಾಡ್ತೀವಿ. ಒಂದ್ ವೇಳೆ ಈ ಮಾತು ತಪ್ಪಿದ್ರೆ ಯಾರು ಹಾಕ್ತಾರೆ ಅವ್ರಿಗೆ ಕಠಿಣ ಕ್ರಮ ತಗೊಳ್ಳೋಂಥ ಕೆಲಸ ತಮ್ಮದು.
ಜೀವಂತವಾಗಿ ಗಾಡಿ ಬಿಟ್ಟು ಹೋಗ್ಬಿಡ್ತಾರೆ. ದಯವಿಟ್ಟು ಅದ್ರ ಬಗ್ಗೆ ಒಂದು ಗಮನ ಹರಿಸಿ. ಮತ್ತೆ ಅಕ್ರಮ ಸರಾಯಿ ಮಾರಾಟದ ಬಗ್ಗೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರಿಗೆ ದೂರಿದ್ರೆ ಅದು ದೊಡ್ಡ ತಪ್ಪು. ಅದರಲ್ಲಿ ಸರ್ಕಾರ ಅಬ್ಕಾರಿ ಇಲಾಖೆನೇ ಅಂತ ಹೇಳಿ ಒಂದು ಇಲಾಖೆಯನ್ನು ನೇಮಕ ಮಾಡಿದೆ. ಅವರು ನೇಮಕ ಮಾಡಿದ್ದಾರೆ.